ಈಗ ಜಲಮಂಡಳಿಯ ಕಣ್ಣು ಬಿದ್ದಿರೋದು ಲಿಂಗನಮಕ್ಕಿ ಜಲಾಶಯದ ಮೇಲೆ. ಅಲ್ಲ ಸ್ವಾಮಿ, ಬೆಂಗಳೂರಿನ ನೀರಿನ ಅಗತ್ಯನ ಪೂರೈಸೋದಕ್ಕೆ ಲಿಂಗನಮಕ್ಕಿಯ ನೀರು ತರಬೇಕಾ? ಲಿಂಗನಮಕ್ಕಿ ಪಕ್ಕದಲ್ಲೇ ಇರೋ ಸಾಗರ ತಾಲೂಕಿನ ಎಷ್ಟೋ ಗ್ರಾಮಗಳು ಇವತ್ತಿಗೂ ಕುಡಿಯೋ ನೀರಿನ ಸೌಲಭ್ಯದಿಂದ ವಂಚಿತವಾಗಿವೆ. ಅವರಿಗೆ ಶರಾವತಿ ನೀರನ್ನು ಕೊಡೋದಕ್ಕೆ ಯಾವ ಸರ್ಕಾರನೂ ಮುಂದಾಗಲಿಲ್ಲ. ಲಿಂಗನಮಕ್ಕಿ ಜಲಾಶಯ ನಿರ್ಮಾಣಕ್ಕೆ ಜಮೀನು, ಮನೆ, ಮಠ ಕಳ್ಕೊಂಡವರಿಗೆ ಇವತ್ತಿಗೂ ಸರಿಯಾದ ಪುನರ್ವಸತಿಯನ್ನು ಕಲ್ಪಿಸೋದಕ್ಕೆ ಯಾರೂ ಮುಂದಾಗಲಿಲ್ಲ. ಈಗ ಮತ್ತೆ ಪ್ರಕೃತಿಯನ್ನ, ಅಲ್ಲಿನ ಜೀವ ವೈವಿಧ್ಯತೆಯನ್ನ ನಾಶ ಮಾಡಿ ಅಲ್ಲಿಂದ ನೀರು ತರಬೇಕು ಅಂದ್ಕೋತಿದೀವಲ್ಲ, ಇದು ನ್ಯಾಯನ? ನ್ಯಾಯ ಅನ್ಯಾಯಗಳ ವಿಷಯ ಪಕ್ಕಕ್ಕಿಡಿ, ಇದು ಪ್ರಾಕ್ಟಿಕಲ್ಲ. ಲಿಂಗನಮಕ್ಕಿ ಜಲಾಶಯದ ಒಟ್ಟು ಕೆಪಾಸಿಟಿನೇ ನೂರ ಐವತ್ತು ಟಿ ಎಂ ಸಿ. ಆದರೆ ಅದು ತುಂಬಿ ಅದು ಎಷ್ಟು ವರ್ಷಗಳಾದ್ವೋ. ಹೆಚ್ಚು ಅಂದರೆ ನೂರರಿಂದ ನೂರ ಹತ್ತು ಟಿ ಎಂ ಸಿ ನೀರು ಅಲ್ಲಿ ಸಿಗಬಹುದು. ಅದನ್ನು ಬೆಂಗಳೂರಿಗೆ ತರಬೇಕು ಅಂದ್ರೆ ಸುಮ್ಮನೆ ಪೈಪ್ ಹಾಕೋದಕ್ಕೆ ಆಗೋದಿಲ್ಲ. ಅಲ್ಲಲ್ಲಿ ನೀರನ್ನು ಮೇಲಕ್ಕೆತ್ತಿ ಪಂಪ್ ಮಾಡೋದಕ್ಕೆ ಪಂಪಿಂಗ್ ಸ್ಟೇಷನ್ಸ್ ಅನ್ನು ನಿರ್ಮಾಣ ಮಾಡಬೇಕು. ಅದಕ್ಕೆ ಕರೆಂಟ್ ಬೇಕು. ಲಿಂಗನಮಕ್ಕಿಯಿಂದ ತೆಗೆಯೋ ಕರೆಂಟ್ ಇದೆಯಲ್ಲ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದ ವಿದ್ಯುತ್ತು ಅಲ್ಲಿನ ನೀರನ್ನು ಬೆಂಗಳೂರಿಗೆ ಸಾಗಾಟ ಮಾಡೋದಕ್ಕೆ ಬೇಕಾಗತ್ತೆ. ಹಾಗೆ ಮಾಡಿದರೂ ಕೂಡ ಖರ್ಚು ಮಾಡೋ ಹಣಕ್ಕೂ ಸಿಗೋ ನೀರಿಗೂ ಒಂದಕ್ಕೊಂದು ಸಂಬಂಧನೇ ಇರೋದಿಲ್ಲ. ಬೆಟ್ಟ ಅಗೆದು ಇಲಿ ಹಿಡಿಯೋ ಕೆಲಸ ಅಂತ ಹೇಳ್ತಾರಲ್ಲ, ಅದು ಇದೆ. ಸ್ನೇಹಿತರೆ, ಜಲಮಂಡಳಿ ಇದೆಯಲ್ಲ, ಇವರು ಪೈಪ್ ಲೈನ್ನಲ್ಲಿ ಸೋರ್ತಿರೋ ಕಾವೇರಿ ನೀರನ್ನ ನಿಲ್ಲಿಸಿದ್ರೂ ಕೂಡ ಇನ್ನೂ ಇಪ್ಪತ್ತು ಪರ್ಸೆಂಟ್ ಹೆಚ್ಚುವರಿ ನೀರು ಬೆಂಗಳೂರಿಗರಿಗೆ ಸಿಗುತ್ತೆ. ಅದನ್ನೇ ಇವರಿಗೆ ಮೇಂಟೈನ್ ಮಾಡೋದಕ್ಕಾಗ್ತಿಲ್ಲ. ಇನ್ನು ಲಿಂಗನಮಕ್ಕಿಯಿಂದ ಪೈಪ್ ಲೈನ್ ಹಾಕಿ ಇವರೇನು ನೀರಿನ ನಿರ್ವಹಣೆ ಮಾಡ್ತಾರೆ ಮಣ್ಣು. ಅಲ್ಲ ರೀ, ಇಷ್ಟಕ್ಕೂ ಬೆಂಗಳೂರಿಗೆ ಯಾಕ್ರಿ ಮಲೆನಾಡಿಂದ ನೀರು ತರಬೇಕು? ಇಲ್ಲಿನ ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಅವುಗಳನ್ನು ನಾಶ ಮಾಡಿದೀವಲ್ಲ, ಅದಕ್ಕ ಸ್ವಚ್ಛವಾಗಿ ಹರಿತಿದ್ದ ವೃಷಭಾವತಿ ಅಂತ ನದಿಯನ್ನ ಮೋರಿ ನೀರು ಬಿಟ್ಟು ಗಬ್ಬೆಬ್ಸಿದೀವಲ್ಲ, ಅದಕ್ಕ ಅರ್ಜೆಂಟಾಗಿ ಕಾಡು ಬೆಳೆಯೋದಕ್ಕೆ ನೀಲಗಿರಿ ಗಿಡ ನೆಟ್ಟು ನದಿ ಪಾತ್ರದಲ್ಲಿ ನೀರು ಹರಿದಂತೆ ಮಾಡಿದೀವಲ್ಲ, ಅದಕ್ಕ ಕೈಗಾರಿಕೆಗಳ ಹೆಸರಲ್ಲಿ ಫ್ಯಾಕ್ಟರಿಗಳನ್ನು ಮಾಡಿ ಅಲ್ಲಿ ಬರೋ ಕೆಮಿಕಲ್ ನೀರನ್ನ ಹಿಂದೆ ಮುಂದೆ ಯೋಚನೆ ಮಾಡದೆ ನದಿಗಳ ಪಾತ್ರಕ್ಕೆ ಬಿಟ್ಟು ಇಡೀ ನೀರನ್ನ ಗಬ್ಬೆಬ್ಸಿದೀವಲ್ಲ, ಅದಕ್ಕ ಅಕ್ಕಪಕ್ಕದ ಕೆರೆಗಳನ್ನು ಮುಗಿಸಿ ಅವುಗಳ ಹೆಣದ ಮೇಲೆ ಮನೆ ಕಟ್ಕೊಂಡಿದೀವಲ್ಲ, ಅದಕ್ಕ ಏನು ಮಾಡಿದೀವಿ ಅಂತ ನಮಗೆ ಬೇರೆ ನೆಲ್ಲಿಂದಲೋ ನೀರು ಕೊಡಬೇಕು ಹೇಳಿ? ಈ ಮಾತುಗಳು ನಿಮಗೆ ಕಠಿಣ ಅನ್ನಿಸಬಹುದು.
ನೀರು ಒಯ್ಯುತ್ತೇವೆ ಅಂತ ಸುಮ್ಮನೆ ಕುಳಿತುಕೊಳ್ಳೋದಿಲ್ಲ ನಾವು ಅಂತ ಬೇಳೂರು ಗೋಪಾಲಕೃಷ್ಣ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ಕುಡಿಯ ನೀರಿನ ಯೋಜನೆಗೆ ಬಹುಶಃ ಯಾವುದೇ ನಮ್ಮದು sharavathi ಓನ್ಲಿ ಪವರ್ ಇದು ಮಾತ್ರ, ಪವರ್ ಜನರೇಷನ್ ಮಾಡೋದು ಮಾತ್ರ, ಯಾವುದೇ ಇದು ಇದಿಲ್ಲ, ನಮ್ಮ ಯಾವುದೇ ನೀರಾವರಿ ಯೋಜನೆ ಇಲ್ಲ. ಆದ್ದರಿಂದ ಕುಡಿಯೋ ನೀರು ಯೋಜನೆಗೆ ನೀವು ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗೋಕ್ಕೆ ನಾವು ಅವಕಾಶ ಇದೆ, ಅದು ಇಲ್ಲ ಅನ್ನೋಕ್ಕೆ ಬರಲ್ಲ. ಯಾಕಂದರೆ ಜನರಿಗೆ ಕುಡಿಯೋ ನೀರಿಗೆ ಬೇಡ ಅನ್ನೋಕ್ಕೆ ನಾವೇನು ಇವರಲ್ಲ, ಆದರೆ ನಾವು ಕೊಡ್ತೀವಿ. ಕೊಡೋಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯ ಸರ್ಕಾರದವರು ನಮ್ಮ ಮುಳುಗಡೆ ಆದಂಥ ಪ್ರದೇಶ ಆದಂಥ ಹೊಸನಗರ ಸಾಗರಕ್ಕೆ ಇಪ್ಪತ್ತು ನಾಲ್ಕು ಗಂಟೆ ನೀರು ಕೊಡಬೇಕು.
ಇಪ್ಪತ್ತು ನಾಲ್ಕು ಗಂಟೆ ನೀರು ಕೊಡಬೇಕು. ಮತ್ತೆ ಏನಾದ್ರು ವ್ಯವಸ್ಥೆ ಸಿಕ್ಕಿದ್ರೆ ಇಲ್ಲಿಯ ನೀರಾವರಿಗಾಗಿ ಇಲ್ಲಿಯ ನೀರಾವರಿಗಾಗಿ ಒಂದು ಸ್ವಲ್ಪ ಆ ನೀರನ್ನು ಕೊಡಲಿಕ್ಕೆ ಏನಾದ್ರು ಇದ್ದರೆ ಅದಕ್ಕೂ ಮಾಡುವಂಥದ್ದು ಇದ್ದರೆ ಮಾತ್ರ ಅವ್ರು ತಗೊಳ್ಳೋಕೆ ಅವಕಾಶ ನಾವು ಕೊಡ್ತೀವಿ. ಹಾಗೆ ಕೊಡೋಕ್ಕೆ ಪುಕ್ಕಟೆ ಕೊಡೋ ಅಂಥದ್ದಿಲ್ಲ. ಅದಕ್ಕೆ ಅಗ್ರಿಮೆಂಟ್ ಆಗಬೇಕು. ಏನೋ ನಮ್ಮ ಇಲ್ಲಿಯ ಹೊಸನಗರ ಸಾಗರ ಜನ ಇವತ್ತು ಡ್ಯಾಮ್ ಕಟ್ಟಿ ಮುಳುಗಡೆ ಆಗಿ ನಿರಾಶ್ರಿತರಾದವರಿಗೆ ಇಪ್ಪತ್ನಾಲ್ಕು ಗಂಟೆ ಕುಡಿಯೋ ನೀರು ಕೊಟ್ಟರೆ ಬ ಕೊಡೋಕ್ಕೆ ಕೊಡ್ತೀವಿ ಅಂತೇಳಿ ಅಗ್ರಿಮೆಂಟ್ ಮಾಡಿಕೊಟ್ರೆ ಮಾತ್ರ ನಮಗೆ ಕೊಡಲಿಕ್ಕೆ ಅವಕಾಶ ಇದೆ. ಇಲ್ಲಾಂದ್ರೆ ನಾವು ಕೊಡೋಕ್ಕೆ ಹೋಗೋದಿಲ್ಲ. ಇದು.
ಮಾಡಲಿಕ್ಕೆ ನೀರನ್ನ ಎಲ್ಲಿಂದ ತರ್ತೀರಾ? ಇದು ಒಂದು ಪ್ರಶ್ನೆ. ನಮ್ಮನ್ನ ಕಾಡ್ತಾ ಇರುವಂತಹ ಕೆಲವು ಪ್ರಶ್ನೆಗಳಲ್ಲಿ ಇದು ಒಂದು ಅಂತ ನಾನು ತಿಳ್ಕೊಂಡಿದ್ದೀನಿ. ಹೀಗೆ ನದಿಯ ನೀರು ಒಣಗಲಿಕ್ಕೆ ಬಿಟ್ಟು ನದಿ ಇಡೀ ನದಿಯೇ ಬೆಂಗಾಡಾಗಿ ಬೆಂಗಾಡಾಗಿ ಪರಿವರ್ತನೆ ಆದಾಗ ಆ ನೀರನ್ನು ಬಳಸ್ಕೊಂಡು ನೀವು ವಿದ್ಯುತ್ ತಯಾರು ಮಾಡ್ತೀವಿ ಅನ್ನೋದು ಎಷ್ಟು ಸರಿ? ಇದು ನನ್ನನ್ನು ಕಾಡ್ತಾ ಇರುವಂತಹ ಪ್ರಶ್ನೆ. ಇನ್ನು ಎರಡನೆಯದಾಗಿ, ಬ್ರಿಟಿಷರು ಈ ದೇಶವನ್ನು ಆಳ್ತಾ ಇರ್ಬೇಕಾದ್ರೆ ಜೋಗ ಜಲಪಾತ.
ಅಭಿವೃದ್ಧಿ ಅಂದ್ರೆ ಪರಿಸರವನ್ನು ನಾಶ ಮಾಡೋದು ಹಾಗೂ ಅಯೋಗ್ಯ ಯೋಜನೆಗಳನ್ನು ತಂದು ನಾವು ಕೂಡ ಏನೋ ಮಾಡ್ತಿದ್ದೀವಿ ನೋಡ್ರಿ ಅಂತ ಜನರ ಕಣ್ಣೊರೆಸೋದು ಇಷ್ಟೇ. ಪರಿಸರದ ಬಗ್ಗೆ ಕಾಳಜಿ ಯಾರಿಗೆ ತಾನೇ ಬೇಕು? ಮುಂದೆ ಏನಾದರೆ ನನಗೇನಾಗಬೇಕು ಅನ್ನೋ ಮನಸ್ಥಿತಿಯ ಜನ ನಾವು. ಅದರ ಪರಿಣಾಮನೇ ಈಗ ಲಿಂಗನಮಕ್ಕಿ ಜಲಾಶಯಕ್ಕೆ ಗುನ್ನ ಹೊಡೆಯೋ ಮೂಲಕ ಹನ್ನೆರಡು ಸಾವಿರದ ಐದು ನೂರು ಕೋಟಿ ರೂಪಾಯಿಗಳಷ್ಟು ಪ್ರಜಾಧನವನ್ನ ಮುಂಡಾಯಿಸೋ ಅದ್ಭುತವಾದ ಯೋಜನೆ. ಗೆಳೆಯರೆ, ಮಳೆ ನೀರನ್ನ ಸಂಗ್ರಹಿಸಿಡೋ ವ್ಯವಸ್ಥೆಗೆ ಅದೇ ಹನ್ನೆರಡು ಸಾವಿರ ಕೋಟಿಯನ್ನ ಸರಿಯಾಗಿ ವೆಚ್ಚ ಮಾಡಿದ್ರೆ ಬೆಂಗಳೂರಿಗೆ ಬೇರೆ ನೆಲ್ಲಿಂದಲೂ ನೀರು ತರಬೇಕಾದ ಅಗತ್ಯ ಖಂಡಿತ ಇರೋದಿಲ್ಲ. ಇದು ಕೋಲಾರ, ತುಮಕೂರು, ಚಿತ್ರದುರ್ಗ ಹೀಗೆ ಪ್ರತಿ ಜಿಲ್ಲೆಗೂ ಅನ್ವಯವಾಗತ್ತೆ. ಆದರೆ ಮಳೆ ನೀರನ್ನ ಹಿಡಿದಿಡೋ ಯೋಜನೆ ಬಗ್ಗೆ ಯಾರು ಯೋಚನೆ ಮಾಡಬೇಕು? ಮಾಡೋದಿಲ್ಲ. ಯಾಕೆಂದ್ರೆ ಹಾಗೆ ಮಾಡಿಬಿಟ್ರೆ ನೀರಿನ ಸಮಸ್ಯೆ ಶಾಶ್ವತವಾಗಿ ಬಗೆಹರಿಯುತ್ತೆ. ಮುಂದೆ ಆ ಹೆಸರಲ್ಲಿ ಕಾಸು ಮಾಡೋದಕ್ಕೆ, ಅದರಲ್ಲೂ ಹೀಗೆ ಕೋಟ್ಯಂತರ ರೂಪಾಯಿ ಹಣನ ಗೆಬರೋದಕ್ಕೆ ಸಾಧ್ಯ ಆಗೋದೇ ಇಲ್ವಲ್ಲ. ಹೊಟ್ಟೆಗೆ ಏನ್ ತಿಂತಾರೋ ಇವರೆಲ್ಲ. ಸ್ನೇಹಿತರೆ, ಇದು ಪರಿಸರಕ್ಕೆ ಮಾರಕವಾದ ಯೋಜನೆ. ಇದನ್ನು ಈ ಹಂತದಲ್ಲೇ ತೀವ್ರವಾಗಿ ವಿರೋಧಿಸದೇ ಇದ್ರೆ ಇದು ನಿಜಕ್ಕೂ ಮಲೆನಾಡಿನ ಜೀವ ವೈವಿಧ್ಯವನ್ನು ಸಂಪೂರ್ಣವಾಗಿ ಬಲಿ ತಗೊಳ್ಳುತ್ತೆ. ಜೊತೆಗೆ ನಮ್ಮ ತೆರಿಗೆ ಹಣ ಕೂಡ ವಿನಾಕಾರಣ ಹಾಳಾಗಿ ಹೋಗುತ್ತೆ. ಸೊ ಮಲೆನಾಡಿನ ಜನರ ಹೋರಾಟವನ್ನು ಬೆಂಬಲಿಸೋಣ, ಪ್ರಕೃತಿಯ ಮೇಲೆ ಅತ್ಯಾಚಾರ ಆಗೋದನ್ನ ವಿರೋಧಿಸೋಣ. ಅದಕ್ಕೆ ಪಕ್ಷ, ಜಾತಿ, ಧರ್ಮದ ಗೋಡೆಗಳು ಅಡ್ಡ ಬರೋದು ಬೇಡ. ಏನಂತೀರಿ?